Welcome to Mananda Panchal YouTube channel. Good morning, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡಿ. ಇವತ್ತು ನೋಡಿ ಬಿಸಿಲು ಬಿದ್ದಿದೆ. ಇವತ್ತು ಡೈಲಿ ಮೋಡ ಮೋಡ ಇರ್ತಿತ್ತು, ಇವತ್ತು ಸ್ವಲ್ಪ ಬಿಸಿಲಿದೆ, ಪರವಾಗಿಲ್ಲ. ಬನ್ನಿ, ಇವತ್ತಿನ ದಿನಗಳು ಏನೇನಾಗುತ್ತೆ ಅಂತ ನಿಮ್ಮ ಜೊತೆನೇ ಶೇರ್ ಮಾಡ್ತೀನಿ. ಭಾನುವಾರ ಇದು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಯಜಮಾನ್ರು ಹೆಲ್ಪ್ ಮಾಡ್ತಿದ್ದಾರೆ, ಟೈಮ್ ಆಗಿದೆ ಅಂತ. ಏನು ಮಾಡಬೇಕು, ಏನೋ ಇಷ್ಟು ಪಾತ್ರೆ ಎತ್ತಿ ತೊಳೆದಿದ್ದೀನಿ. ಸ್ಪೆಷಲ್ ಒಗ್ಗರಣೆ ಒಗ್ಗರಣೆ ಮಾಡಿದ್ರು ನೋಡಿ ಸಂಡೇ ಸ್ಪೆಷಲ್ಲು. ಆ ನಂತರ ಇದ್ರ ಜೊತೆಗೆ ನೆಕ್ಸ್ಟ್ ಇದು ಬಜ್ಜಿ. ಸೂಪರ್ ಕಾಂಬಿನೇಷನ್. ಜಾಸ್ತಿ ಇಲ್ಲ, ಸ್ವಲ್ಪ ಮಾಡಿದ್ದೀನಿ. ನೀವು ಅನ್ಕೋಬೋದು ಜಾಸ್ತಿ ಬಜ್ಜಿ ಮಾಡ್ತಾಳೆ ಅಂತ, ಕಮ್ಮಿ ಮಾಡೋದು ನಾವು. ತೋರ್ಸೋದು ಜಾಸ್ತಿ ಆಗುತ್ತೆ, ತಿನ್ನೋದು ಕಮ್ಮಿ ಆಗುತ್ತೆ. ಒಗ್ಗರಣೆ ಬಜ್ಜಿ ಬೆಸ್ಟ್ ಕಾಂಬಿನೇಷನ್ ಐತಿ, ಬನ್ನಿರಿ ಉಣೋಣ. ಮತ್ತು ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಬೆಳಗ್ಗೆ ಹೋದವಳು ಇವಾಗ ಬಂದಿದ್ದೀನಿ, ಎಂಟೂವರೆ ಆಗ್ತಾಯಿದೆ. ಅಂದರೆ ನನ್ನ ತಮ್ಮ ಮನೆಗೆ ಹೋಗಿದ್ದೀನಿ, ತಮ್ಮನ ಹೆಂಡತಿ ಬಂದಿದ್ದಾಳೆ ಊರಿಂದ, ಅವಳು ಮಾತಾಡ್ಸೋಕೆ ಹೋಗಿದ್ದೀನಿ. ಇವತ್ತು ಮುಖ ಚೆನ್ನಾಗಿ ಕಾಣ್ತೈತ್ರಿ, ಯಾಕಂದರೆ ಶ್ರಾವಣ ಇದ್ದಿದ್ದಕ್ಕೆ ಐಬ್ರೋ ಮಾಡಿಸಿರ್ಲಿಲ್ಲ. ಐಬ್ರೋ ಮಾಡ್ಸೋಕೆ ಚೆನ್ನಾಗಿ ಕಾಣ್ತೈತಲ್ರಿ ಮುಖ. ಏನೇ ಇದ್ರೂ ಚೆನ್ನಾಗಿ ಕಾಣ್ತೈತೆ ಅಲ್ಲ, ಮುಖ ಚೆನ್ನಾಗಿ ಕಾಣ್ಬೇಕು ಮೇನ್. ಇಷ್ಟು ದಿನ ಶ್ರಾವಣ ಇದ್ದಕ್ಕೆ ಏನೂ ಮೇಂಟೆನೆನ್ಸ್ ಮಾಡಿಲ್ಲ, ಇನ್ನು ಮುಂದೆ ಮಾಡಬೇಕು. ಬನ್ನಿ. ಹಾಗೆ ಅಡುಗೆನೂ ಮಾಡಿಲ್ಲ ಪಾಪ, ಬೆಳಗ್ಗೆ ನಾಷ್ಟ ಮಾಡಿದವ್ರು ನಾವು. ಯಾಕೆ ಇವತ್ತು ನನಗೂ ಹೊಟ್ಟೆ ಹಸಿವಿರ್ಲಿಲ್ಲ, ಮತ್ತು ಅವರು ಕೂಡ ಊಟ ಮಾಡಿರಲಿಲ್ಲ. ನಾನು ಇವಾಗ ಅನ್ನಕ್ಕಿಟ್ಟು ಟಕ ಟಕ ಟಕ್ ಕೆಲಸ ಮಾಡಬೇಕು. ಅನ್ನಕ್ಕಿಡ್ತಾ ಇದ್ದೀನಿ, ಇಲ್ಲಿ ಚಪಾತಿ ಹಿಟ್ಟು ನಾದಿದ್ದೀನಿ, ಇಲ್ಲಿ ಸೌತೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬೇಗ ಬೇಗ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಅನ್ನ ಆಯಿತು ನೋಡಿರಿ, ಪಲ್ಯನೂ ಕೂಡ ಕುದೀತಾ ಇದೆ, ಹಾಗೆ ಚಪಾತಿನೂ ಮಾಡ್ತಾಯಿದ್ದೀನಿ. ಹಾಗೆ ಒಂದು ನೆನಪು, ಒಂದು ಮಾತು ನೆನಪು ಬಂತ್ರಿ. ಅದು ಏನಂದರೆ, ನಮ್ಮ ಮನೆಯವ್ರಿಗೆ ಏನು ಹೇಳಿದರು, ಅವ್ರ ಊರು ಜನ, ಮತ್ತು ಯಾರೂ ಅಲ್ಲ, ಅವ್ರ ಊರು ಜನ ಹೇಳಿದರು, ಏನು ಏನು ರೀ ಮೇಸ್ತ್ರಿ, ಇಲ್ಲೇ ಚೆನ್ನಾಗಿ ಇಲ್ಲೇ ಆರಾಮದಲ್ಲ ಊರಲ್ಲಿ, ಅಲ್ಲಿಗೆ ಯಾಕೆ ಹೋಗ್ತೀರಿ ಬೆಂಗ್ಳೂರಿಗೆ ದುಡಿಯೋಕ್ಕೆ ಅಂತಂದರು. ಸುಮ್ಮ ಸುಮ್ಮನೆ ಎಲ್ಲ ಆರಾಮಿದ್ರೆ ಯಾರೂ ಇಲ್ಲಿ ಬೆಂಗ್ಳೂರು ದುಡಿಯೋಕ್ಕೆ ಯಾರೂ ಬರಲ್ರಿ. ಯಾಕಪ್ಪ ಅಂದ್ರೆ ನೋಡಿ, ಇವತ್ತು ಅವ್ರು ಹೇಳಿದ್ದಾರೆ, ಇವತ್ತು ಅವರೇ ಬಂದಿರೋದು ದುಡಿಯೋಕ್ಕೆ. ನಮ್ಮ ಮನೆಯವ್ರು ನನ್ನ ಹತ್ರ ಹೇಳಿದ್ರು, ನನಗೂ ಗೊತ್ತಿರಲಿಲ್ಲ ಈ ವಿಷಯ. ಅವ್ರಿಗೆ ಹಂಗೆ ಅಂದಿದ್ರಂತೆ, ಯಾಕೆ ಇಲ್ಲಿ ಊರು ಬಿಟ್ಟು ಯಾಕೆ ಹೋಗ್ತಿರಲ್ಲ ಸುಮ್ಮನೆ ದುಡಿಯೋಕೆ ಅಂತಂದ್ರಂತ. ಎಲ್ಲ ಚಂದ ಇದ್ರೆ ಯಾಕೆ ಇಲ್ಲಿ ದುಡಿಯೋಕೆ ಬರ್ತಾರೆ, ಹೌದಿಲ್ರಿ? ಮತ್ತು ನಾ ಹೇಳಿದ್ರಾಗ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅಲ್ಲ, ಹಿಂಗೆ ಅನ್ನಬಾರ್ದು, ಯಾರಿಗೂ ಹೀಯಾಳಿಸಿ ಅನ್ಬಾರ್ದು ಅಂತ ಒಂದೇ ಮಾತು ಹೇಳ್ತೀನಿ. ಯಾ ಏನು ಇನ್ನೇನು ಬೆಂಗ್ಳೂರ್ಗೆ ಹೆಂಗೆ ದುಡ್ದು ಏನು ಬಿಲ್ಡಿಂಗ್ ಕಟ್ಟಿದೇನು, ನೀ ಏನೇನೋ ಮಾಡಿದೇನು ಅಂತ ಕೇಳಿದ್ರಂತ ನಮ್ಮ ಮನೆಯವ್ರಿಗೆ. ಬಿಲ್ಡಿಂಗ್ ಕಟ್ಟಲಿ ಬಿಡಲಿ, ಹೊಟ್ಟೆಗಾದ್ರೂ ಬೇಕೇ ಅಲ್ರಿ. ಇವಾಗ ಅಲ್ಲಿ ಕೆಲಸ ಇಲ್ಲಾಂದ್ರೆ ಏನು ಮಾಡ್ಬೇಕು ರೀ, ಹೌದಿಲ್ರಿ?
ಇವೆಲ್ಲ ನೆನಪು ಹೆಂಗೆ ಬರುತ್ತಂದ್ರೆ ನಾವು ಏನೇ ಹೇಳೋದೇ ಬೇಡ್ರಿ, ಅವ್ರು ಹೇಳಿರೋ ಮಾತುಗಳು ಆಟೋಮೆಟಿಕ್ ಮಾತು ಬರೋದೇ ಬರುತ್ತೆ ರೀ. ಅವ್ರು ಹೆಂಗೆ ಹೇಳಿದ್ರಂದರೆ ನಿಜವಾಗ್ಲೂ ನಮ್ಮ ಮನೆಯವ್ರು ಬಂದು ಹಂಗೆ ಹೇಳಿದ್ರೆ. ಅವ್ರು ನಗ್ತಾಯಿದ್ರು ಮಧ್ಯಾಹ್ನ, ಸುಮ್ಮನೆ ಏನೋ ನೆನ್ಸ್ಕೊಂಡು ನಗ್ತಾಯಿದ್ರು. ಯಾಕೆ ನಗ್ತಿದ್ರಿ ಅಂತ ಕೇಳಿದಾಗ ನನಗೆ ಹಿಂಗೆ ಅಂದರು, ಇವತ್ತು ಅವರೇ ಬಂದಿದ್ದಾರೆ ದುಡಿಯೋಕ್ಕೆ ಅಂತ ಅಂದರು. ಅದಕ್ಕೆ ಹೇಳ್ತಿದ್ದೀನಿ, ಯಾರ್ಯಾರ ಪರಿಸ್ಥಿತಿ ಏನೇನು ಇರುತ್ತೋ, ಯಾರ್ಯಾರ ಮನೇಲಿ ಏನೇನು ಪ್ರಾಬ್ಲಮ್ ಇರುತ್ತೆ ಅಂತ ಅದು ಯಾರಿಗೂ ಗೊತ್ತಿರಲ್ಲ. ನಿಮ್ಮ ಕಣ್ಣಿಗೆ ಎಲ್ಲರೂ ಚೆಂದ ಕಾಣ್ತಾರೆ, ಆದ್ರೆ ಒಳಗಿಂದು ಅವ್ರಿಗೆ ಗೊತ್ತಿರುತ್ತೆ. ದಯವಿಟ್ಟು ಯಾರನ್ನೂ ಹೀಯಾಳಿಸಿ ಮಾತಾಡೋಕೆ ಹೋಗ್ಬೇಡ್ರಿ. ಅವ್ರವ್ರ ಶಕ್ತಿ ಅವ್ರವ್ರದ್ದು ಬುದ್ಧಿ ಅವ್ರವ್ರಿಗೆ ಇರುತ್ತೆ. ಮತ್ತು ನಾ ಏನಾದರೂ ಹೇಳಿದರೆ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ರೀ. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್, ಇಲ್ಲಿ ಬೆಂಗಳೂರಲ್ಲಿ ಒಂದು ಹೊತ್ತು ಊಟ, ಬಟ್ಟೆ, ಮತ್ತು ಒಳ್ಳೆ ಒಳ್ಳೆ ಫ್ರೆಂಡ್ ಎಲ್ಲ ಇದ್ದಾರೆ, ಬಟ್ ನೆಮ್ಮದಿ ಇಲ್ಲ. ಅದು ಅವ್ರಿಗೆ ಗೊತ್ತಿಲ್ಲ. ಹಳ್ಳಿಯಲ್ಲಿ ಒಂದೇ ಹೊತ್ತು ಮಾಡಲಿ ಆರಾಮ್ಸೆ ಕುಂತು ಉಣ್ಬೋದು. ಇಲ್ಲಿ ಒಂದಿನ ಮನೇಲಿದ್ದರು ತುಂಬ ಕಷ್ಟ ಆಗುತ್ತೆ ಬೆಂಗಳೂರು ಜೀವನ. ಅದು ಇಲ್ಲಿ ಬಂದು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾ ಹೇಳಿದ್ರಲ್ಲಿ ನಿಜನ ಸುಳ್ಳು ನೀವೇ ಕಮೆಂಟ್ ಹಾಕ್ರಿ. ಇಲ್ಲಿ ಎಷ್ಟು ಕಷ್ಟ ಬೀಳ್ತಾರೆ ಪ್ರತಿಯೊಂದು ಮನುಷ್ಯ ಅಂತ ಅದು ಇಲ್ಲಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ಮತ್ತು ಊರು ಬಿಟ್ಟು ಬಂದವರಿಗೂ ಗೊತ್ತಿರುತ್ತೆ. ನೆಮ್ಮದಿ ಇರಲ್ಲ ಇಲ್ಲಿ, ನೆಮ್ಮದಿ ಇರಲ್ಲ. ಕಾಸು ಇರುತ್ತೆ ಮತ್ತು ಎಲ್ಲ ಇರುತ್ತೆ, ಆದರೆ ನೆಮ್ಮದಿ ಇರಲ್ಲ. ಅದು ಅರ್ಥ ಮಾಡ್ಕೊಂಡು ಮಾತಾಡೋದನ್ನು ಕಲಿಬೇಕಂತ ನಾನೊಂದು ಅನಿಸಿಕೆ ಹೇಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್, ಊಟ ಮಾಡೋಣ. ಬೇಗ ಬೇಗ ಚಪಾತಿ ಮಾಡಿದೆ, ಪಲ್ಯ ಮಾಡಿದೆ, ಅನ್ನ ಮಾಡಿದೆ, ಹಾಲು ತುಪ್ಪ ಮೊಸರು, ಸಾರಿ ಹಾಲು ತುಪ್ಪ ಸಕ್ಕರೆ ಊಟ ಮಾಡ್ತೀನಿ ಅಂದರು. ಓಕೆ, ಅದನ್ನು ಕೊಟ್ಟಿದ್ದೀನಿ. ಇಲ್ಲಿ ತುಪ್ಪ ಕಾಯಕ್ಕೆ ಇಟ್ಟಿದ್ದೀನಿ. ಹ್ಞೂ ತೊಗೊಳ್ರಿ. ನನ್ನ ಮಹಾನಟಿ ಇದು ನೋಡಿ ಬರ್ತೀನಿ, ಅಜ್ಜಿ ಮನೆ, ಅಜ್ಜಿ ಮನೆ ನೋಡಿ ಬರ್ತೀನಿ, ಅಜ್ಜಿ ಮನೆ. ಈ ಥರ ಹಾಲು ಅನ್ನ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ. ನನಗಂತೂ ಹಾಲು ಅನ್ನ ಅಂದ್ರೆ ತುಂಬ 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 ಇಷ್ಟ. ನಮ್ಮ ಅಣ್ಣಂಗೆ ಸಿದ್ದು ಅಣ್ಣಂಗೂ ಭಾಳ ಇಷ್ಟ ಹಾಲು ಅನ್ನ ಮತ್ತು ಶೇಂಗಾ ಚಟ್ನಿ ತುಪ್ಪ. ಹ್ಞೂ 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 ನಮ್ಮ ಸಿದ್ದು ಅಣ್ಣಂಗೂ ಹಾಲು ಅನ್ನ ತುಂಬ ಇಷ್ಟ. ಯಾವಾಗಲೂ ನಾವು ಹಾಲು ತುಪ್ಪ ಅನ್ನ ಮಜ್ಜಿಗೆ ಈ ಥರ ಊಟ ಮಾಡಿದ್ರು. ಇವಾಗ ಇವಾಗ ಮತ್ತೆ ಅದೇ ಹಾಲು ಅನ್ನ ಅಂದರೆ ತುಂಬ ತುಂಬ ಇಷ್ಟ ನನಗೂ ಕೂಡ. ನಿಮ್ಗೆ ಇಷ್ಟನೇ ಇಲ್ಲ ಹೇಳಿ ಫ್ರೆಂಡ್. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. Thank for watching.